ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಮತ್ತೊಮ್ಮೆ ಸ್ವಾಗತ ನಿಮಗೆ Devi's Kitchenಗೆ. ಇವತ್ತಿನ ಈ ಭಾಗದಲ್ಲಿ ಕಲಿಯೋಣ ಹುರಿದ ಗೋಡಂಬಿಯನ್ನು ಮಾಡೋದು ಹೇಗೆ ಅಂತ, ಅಥವಾ ಇದನ್ನು ಮಸಾಲ ಗೋಡಂಬಿ ಕೂಡ ಅಂತಾರೆ. ಇದನ್ನು ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಇನ್ನೂರು ಗ್ರಾಮ್ ಗೋಡಂಬಿ, ಅರ್ಧ ಸ್ಪೂನ್ ಅಚ್ಚಕಾರದ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ ಮತ್ತು ಉಪ್ಪು, ಒಂಚೂರು ತುಪ್ಪ ಬೇಕಾಗುತ್ತೆ ಹುರಿಯೋದಕ್ಕೆ. ಬಾಣಲೆಯನ್ನು ಇಟ್ಕೊಳ್ಳೋಣ, ಬಿಸಿ ಮಾಡೋಣ. ಅದಕ್ಕೆ ತುಪ್ಪವನ್ನು ಹಾಕಿ ನಂತರ ಗೋಡಂಬಿಯನ್ನು ಮೊದಲಿಗೆ ಆ ತುಪ್ಪದಲ್ಲಿ ಹುರ್ಕೊಳ್ಳೋಣ. ತುಂಬ ತುಪ್ಪ ಹಾಕಬೇಡಿ, ಒಂದೆರಡು ಸ್ಪೂನ್ ಸಾಕಾಗುತ್ತೆ. ಅದರಲ್ಲಿ ಚೆನ್ನಾಗಿ ಹುರ್ಕೊಂಡಾದ ತಕ್ಷಣ ಕೆಂಬಣ್ಣಕ್ಕೆ ಬಂದ ತಕ್ಷಣ ತೆಗೆದು ಇಳಿಸಿ ಅದಕ್ಕೆ ಅಚ್ಚಕಾರದ ಪುಡಿ ಹಾಕಿ ಚೆನ್ನಾಗಿ ಕಲಸೋಣ. ಜೊತೆಗೆ ಗರಂ ಮಸಾಲ ಪುಡಿ, ಉಪ್ಪು ಎಲ್ಲವನ್ನ ಹಾಕಿ ಚೆನ್ನಾಗಿ ಕಲಸಿ ಮತ್ತೊಮ್ಮೆ ಸಣ್ಣ ಉರಿಯಲ್ಲಿ ಸ್ಟವ್ ಮೇಲಿಟ್ಟು ಇವೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ, ಅಂದರೆ ಹಚ್ಚ ಹಸಿ ಖಾರ ಇರಬಾರ್ದು ಅಂತಲ್ಲ, ಅದಕ್ಕೆ ಮತ್ತೊಮ್ಮೆ ಸಣ್ಣ ಉರಿಲಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡೋಣ. ರೆಡಿ ಆಯಿತು ನೋಡಿ ಹುರಿದ ಗೋಡಂಬಿ. ಇಷ್ಟೇ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಉಪ್ಪು ಅಷ್ಟೇ ನಿಮ್ಮ ಅಳತೆಗೆ ತಕ್ಕಾಗಿ ಹಾಕ್ಕೊಳ್ಳಿ. ರುಚಿಯಾಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಫಸ್ಟ್ ಕ್ಲಾಸ್ ಕಾಂಬಿನೇಷನ್, ಕಾಫಿ ಜೊತೆ ಫಸ್ಟ್ ಕ್ಲಾಸ್. ಟ್ರೈ ಮಾಡಿ.